ಹಾಯ್ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಮನೆಯಲ್ಲೇ ಸಿಗುವಂತಹ ಸ್ವಲ್ಪ ಐಟಮಿಂದ ನಾವು ಹೇಗೆ ಮೊಟ್ಟೆ ಟ್ರೈನ ಪ್ರಿಪೇರ್ ಮಾಡೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಈ ಥರದ ಟಿಪ್ಸ್ಗಳು ತುಂಬಾ ಇದೆ. ಮನೆಯಲ್ಲಿ ಬಾಕ್ಸ್ಗಳು ಈ ಥರ ತುಂಬಾ ಇರುತ್ತೆ. ನಾವೇನಾದ್ರು ಸಾಮಾನು ತಂದಾಗ ಏನು ಮಾಡ್ತೀವಿ ಅಂದರೆ ಯೂಸ್ ಇಲ್ಲ ಅಂದ್ಬಿಟ್ಟು ಬಿಸಾಕ್ತಿರ್ತೀವಿ. ಹಾಗೆಯೇ ಮುಚ್ಚುಳಗಳು ಅಷ್ಟೇ, ನಾವು ನೀರು ನೀರು ಕುಡ್ದಂಥ ಮುಚ್ಚುಳ ಆಗಿರ್ಬೋದು, ಜ್ಯೂಸ್ ಮುಚ್ಚುಳ ಆಗಿರ್ಬೋದು, ಇದನ್ನೂ ಅಷ್ಟೇ ಯೂಸ್ ಅಂತ ಥ್ರೋ ಮಾಡ್ತೀವಿ. ಬಟ್ ಇದರಿಂದೆಲ್ಲ ಏನು ಬೆನಿಫಿಟ್ ಇದೆ ಅಂತ ಹೇಳ್ತೀನಿ ಬನ್ನಿ. ನೋಡಿ, ಫಸ್ಟು ನಾವು ಫ್ರಿಜ್ಜಲ್ಲಿ ನಾವು ಮೊಟ್ಟೆನ ತೊಗೊಂಡೋಗಿ ಹಾಗೆ ಇಟ್ಬಿಡ್ತೀವಿ. ಬೇಗನೆ ಅವು ಏನಾಗುತ್ತೆ, ಫ್ರಿಜ್ ಬಾಗಿಲು ತೆಗೆದಾಗ ಒಡೆದೋಗತ್ತೆ. ಇದಕ್ಕೆ ಅಂತಲೇ ಟ್ರೈನ ನಾವು ತೊಗೋಬೇಕಾಗತ್ತೆ, ಅದು ಸುಮ್ಮನೆ ವ್ಯರ್ಥ. ಇದೇ ಥರ ನಾವು ಬೋ ಮುಚ್ಚಳದಿಂದ ನಾವು ಆರಾಮಾಗಿ ಮೊಟ್ಟೆ ಟ್ರೈನ ನಾವು ಪ್ರಿಪೇರ್ ಮಾಡ್ಬೋದು. ಹೇಗೆ ಅಂತ ಹೇಳ್ತೀನಿ ಬನ್ನಿ. ಒಂದು ಟ್ರೈನ ತಗೊಳ್ಳಿ, ಮುಚ್ಚಳನ ಈ ಒಂದು ನಾನು ಹೇಗೆ ಜೋಡಿಸ್ತಾ ಇದ್ದೀನಿ ಆ ಥರ ನೀವು ಜೋಡಿಸ್ಕೊಳ್ಳಿ. ಬಾಕ್ಸು ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಎಷ್ಟು ಮೊಟ್ಟೆನ ಸ್ಟೋರೇಜ್ ಮಾಡ್ಬೋದು ಅಂತ. ನೀವು ಆರಾಮಾಗಿ ಎಗ್ನ ನೀವು ಈ ಥರ ಇಟ್ಕೊಳ್ಳಿ. ನೋಡಿ ಎಷ್ಟು ಕಂಫರ್ಟಬಲ್ ಆಗಿ ಕೂರ್ತಿದೆ ಅಲ್ಲ. ಇದಕ್ಕೆ ಯಾವುದೇ ರೀತಿಯಾದಂಥ ಟ್ರೈ ನೆಸೆಸಿಟಿ ಇರಲ್ಲ. ನೋಡಿ ಆರಾಮಾಗಿ ಕೂರ್ತಿದೆ. ಇದನ್ನು ನೀವು ಫ್ರಿಜ್ಜಲ್ಲಿ ಈಗ ಸ್ಟೋರೇಜ್ ಮಾಡ್ಕೋಬೋದು. ನಮಗೆ ಬೇಕಾದಾಗ ಆರಾಮಾಗಿ ತಗೋಬೋದು ಮೊಟ್ಟೆನ, ಇಲ್ಲಾಂದ್ರೆ ಅಗೇನ್ ಅಲ್ಲಿಗೇನೆ ಇಡ್ಬೋದು. ಇದು ಯಾವ ರೀತಿ ರೀತಿ ಶೇಕು ಆಗಲ್ಲ, ಡೋರ್ ತೆಗ್ದಾಗೂ ಏನೂ ಪ್ರಾಬ್ಲಮ್ ಆಗಲ್ಲ. ಇದು ಹೇಗೆ ಫ್ರಿಜ್ಜಲ್ಲಿ ಇಡೋದು, ಯಾವ ಥರ ಯೂಸ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಫ್ರಿಜ್ಜಲ್ಲಿ ಈ ಥರ ಇಡೋದ್ರಿಂದ ಡೋರ್ ತೆಗೆದ್ರೂ ಇದು ಮಾಡಿದ್ರು ಯಾವುದೇ ರೀತಿ ಪ್ರಾಬ್ಲಮ್ಮು ಆಗಲ್ಲ. ಎಷ್ಟು ಸೇಫ್ ಆಗಿದೆ. ಬೇಕು ಅಂದಾಗ ಅಡುಗೆಗೆ ನಾವು ಆರಾಮಾಗೆ ಅಗೇನು ಮೊಟ್ಟೆನ ತಗೋಬೋದು, ರಿಟನ್ನು ಅದೇ ರೀತಿ ಇಡ್ಬೋದು. ಒಂದೇ ಒಂದು ಪ್ಲಾಸ್ಟಿಕ್ಕು ಮತ್ತು ಮುಚ್ಚಳದಿಂದ ಮೊಟ್ಟೆ ಸ್ಟ್ಯಾಂಡು ರೆಡಿ ಆಗಿದೆ. ನೀವೆಲ್ಲರೂ ಟ್ರಿಪ್ಗೆ ಹೋಗ್ಬೇಕಾದ್ರೆ ಈ ಥರ ನಾವು ಒಂದು ಪರ್ಸ್ಗೆ ನಾವು ಹಾಕೊಂಡು ಹೋಗ್ತೀವಿ. ಪರ್ಸ್ಗೆ ಹಾಕೊಂಡೋಗ ಏನಪ್ಪ ಆಗುತ್ತೆ, ನಾವು ಎಷ್ಟೇ ಸ್ಟ್ರೈಟಾಗಿ ಇಟ್ಟಿದ್ರು ಕ್ರೀಮ್ ಆಗಿರ್ಬೋದು, ಆಯಿಲ್ ಆಗಿರ್ಬೋದು, ನಾವು ಮೇಕಪ್ ಕಿಟ್ಟೋದು ಏನಿದೆ ಎಲ್ಲ ಈ ಥರ ಕೆಳಗಡೆ ಹಿಂಗೆ ಚೆಲ್ಲೋಗಿ ಎಲ್ಲ ಕಡೆನೂ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ಇದಕ್ಕೊಂದು ಟಿಪ್ಸ್ನ ನಾನು ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂತ ಅಂದರೆ, ಈ ಬಲೂನ್ಸಿಂದ ನಾವು ಏನು ಮಾಡ್ಬೋದು, ಇದನ್ನ ನಾವು ಸೇವ್ ಮಾಡ್ಬೋದು. ಇಲ್ಲಿ ನೋಡಿ, ಇದು ಕಾಣಿಸ್ತಾ ಇದೆಯಲ್ಲ, ಈ ಬಲೂನ್ನ ಮುಂಭಾಗ ಏನಿದೆ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಸೈಜ್ಗೆ ಅನುಗುಣವಾಗಿ ನೀವೇನು ಮಾಡ್ಕೋಬೇಕು, ಕಟ್ ಮಾಡ್ಕೋಬೇಕು. ಕಟ್ ಮಾಡಿದ ನಂತರ ಏನು ಮಾಡಬೇಕು, ಒಂದು ಏನಿದೆ ನಿಮ್ಮ ಯಾವುದು ನೀವು ಕ್ಯಾರಿ ಮಾಡ್ತೀರಾ ಪ್ರಾಡಕ್ಟ್ಗಳನ್ನಾಗಿರ್ಬೋದು, ಎನಿ ಒನ್ ಐಟಮ್ಸ್ಗಳಿಗೆ ಈ ಥರ ಸ್ಪ್ರೆಡ್ ಮಾಡಿಕೊಂಡು ನೋಡಿ, ಈ ಥರ ನೀವು ಲಾಕ್ ಮಾಡೋದ್ರಿಂದ ಏನಾಗತ್ತೆ, ಎಲ್ಲೂ ಇದು ಚೆಲ್ಲಲ್ಲ. ನೋಡಿ, ಓಪನ್ ಆಗಲ್ಲ ಅಲ್ಲ, ಕಂಪ್ಲೀಟಾಗಿ ಲಾಕ್ ಆಗಿರುತ್ತೆ. ನೆಕ್ಸ್ಟ್ ಒಂದು ಸೇಮ್ ಈಗೇನಾದ್ರು ತುಂಬ ಇದು ದೊಡ್ಡ ಪದಾರ್ಥಗಳಿತ್ತು ಅಂತ ಅಂದರೆ ನೀವೇನು ಮಾಡಿ ಅಂತ ಅಂದರೆ ದೊಡ್ಡ ಬಲೂನ್ಗಳನ್ನ ತಗೋಬೇಕಾಗತ್ತೆ. ಯಾಕೆಂದರೆ ಬಲೂನ್ಗಳ ಸೈಜ್ ಏನಿರುತ್ತೆ ಚಿಕ್ಕ ಇದ್ದಾಗ ಇಲ್ಲಿಗೆ ಆಗಲ್ಲ. ಹಾಗಾಗಿ ಓಕೆ, ಈ ಥರ ಆಯಿಲು ಸಪೋಸು ಮುಚ್ಚಳ ನಮಗೆ ಎಲ್ಲೂ ಚೆಲ್ಲಲ್ಲ, ಕಂಫರ್ಟಬಲ್ ಆಗಿ ನಾವು ಕ್ಯಾರಿ ಮಾಡ್ಬೋದು. ನೋಡಿ, ಈಗ ನಾನು ಒಳಗಡೆ ಹಾಕ್ತಾ ಇದು ಎಲ್ಲೂ ಲೀಕ್ ಆಗ್ತಾ ಇಲ್ಲ. ಸೊ ಎಷ್ಟು ಆರಾಮಾಗಿ ಕುದ್ದಿದೆ ಅಲ್ಲ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮನೆಯಲ್ಲೇ ಸಿಗುವಂತಹ ಒಂದು ಐಟಮಿಂದ ನಿಂಬೆಹಣ್ಣನ್ನ ಹೇಗೆ ಫ್ರೆಶ್ ಆಗಿ ಇಡೋದು ಅನ್ನೋದನ್ನ ನಾ ಈ ವಿಡಿಯೋದಲ್ಲಿ ತಿಳಿಸ್ತಾ ಇರ್ತೀನಿ. ನಾವು ಎಷ್ಟು ಎಷ್ಟು ನೂರಾರು ರೂಪಾಯಿ ನಾವು ಕೊಟ್ಬಿಟ್ಟು ಒಂದು ಫಂಕ್ಷನ್ಗಾಗಿರ್ಬೋದು, ಮನೆಗಾಗಿರ್ಬೋದು ನಿಂಬೆಹಣ್ಣ ತೊಗೊಂಡು ಬರ್ತೀವಿ. ಆ ನಿಂಬೆಹಣ್ಣು ಲಾಂಗ್ ಟೈಮು ಚೆನ್ನಾಗಿರಬೇಕು ಅಂತ ಅಂದರೆ ಈ ಟಿಪ್ಸ್ನ ಫಾಲೋ ಮಾಡಿ. ಮನೆಯಲ್ಲೇ ಸಿಗುವಂತಹ ಕೊಕೊನೆಟ್ ಕೊಕೊನೆಟ್ ಆಯಿಲ್ನ ತಗೊಂಡು ನೀವು ಇದಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡಾಗ ಕೊಕೊನೆಟ್ ಆಯಿಲ್ ಏನಿದೆ, ಈ ಕೊಕೊನೆಟ್ ಆಯಿಲ ನೀವು ಕೈಗೆ ಹಾಕೊಳ್ಳಿ. ಇಲ್ಲ ಅಂದರೆ ಎಲ್ಲ ಜಾಸ್ತಿ ಬಂದ್ಬಿಡತ್ತೆ ಅಂತ ಅಂದರೆ ಬೇಡ, ಒಂದು ಬೌಲ್ಗೆ ಹಾಕೊಂಡು ನೀವೇನು ಮಾಡಿ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡು ಎಲ್ಲ ನಿಂಬೆ ಹಣ್ಣಿಗೂ ಅಪ್ಲೈ ಆಗಬೇಕು. ಈ ಥರ ಮಾಡೋದ್ರಿಂದ ಏನಾಗತ್ತೆ ಅಂದರೆ ಇವು ಬೇಗ ಒಣಗಲ್ಲ. ಫ್ರಿಜ್ಜಲ್ಲಿ ಇಟ್ಟರು ನಾವು ನೋಡ್ತಾ ಇರ್ತೀವಿ ಏನಾಗತ್ತೆ ಅಂತ ಅಂದರೆ ಎಲ್ಲ ಒಣಗೋಗುತ್ತೆ ಅಲ್ವಾ. ಎಮರ್ಜೆನ್ಸಿ ಯಾರೋ ಬಂದ್ರು, ಈಗಂತೂ ತುಂಬಾ ಬಿಸಿಲು ಟೈಮು, ಹಾಗಾಗಿ ಇವು ದೀರ್ಘಾವಧಿ ಕಾಲದ ಗಂಟ ಚೆನ್ನಾಗಿರಬೇಕು ಅಂತ ಅಂದರೆ ಈ ಥರ ನಿಂಬೆ ಹಣ್ಣಿಗೆ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಒಂದು ಬಾಕ್ಸ್ ತಗೊಳ್ಳಿ, ಪ್ಲಾಸ್ಟಿಕ್ ಆದರೂ ಆಗುತ್ತೆ, ಗಾಜಿಂದಾರು ಆಗುತ್ತೆ. ಇದನ್ನು ನೀವು ಒಳಗಡೆ ಸ್ಟೋರೇಜ್ ಮಾಡ್ಕೊಳ್ಳಿ. ಈ ಥರ ಎಲ್ಲ ಇಟ್ಟಾದ್ಮೇಲೆ ಮನೇಲಿ ಎಲ್ಲರ ಮನೇಲಿ ಫ್ರಿಜ್ ಇದ್ದೇ ಇರುತ್ತಲ್ಲ, ಸೊ ಕಂಪ್ಲೀಟಾಗಿ ಲಾಕ್ ಮಾಡಿ ಇದನ್ನ ಫ್ರಿಜ್ಜಲ್ಲಿ ತಗೊಂಡೋಗಿ ಇಡಿ. ನೆಕ್ಸ್ಟ್ ನೋಡ್ರಪ್ಪ ಹೇಗೆ ಅಂತ ಅಂದರೆ ಇದು ಕಂಪ್ಲೀಟಾಗಿ ಒಣಗಲ್ಲ, ಚೆನ್ನಾಗೂ ಇರತ್ತೆ, ಚೆನ್ನಾಗಿ ರಸನೂ ಸಹ ಬರುತ್ತೆ.